ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಈಗ ಬೆಳಗ್ಗೆ ಎದ್ಬಿಟ್ಟು ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡಿ ಬಂದಿದ್ದೀನಿ ರೀ. ನಮ್ಮನು ಇದ್ರೆ ಬೀಟ್ರೂಟ್ ಕಟ್ ಮಾಡಾಕತ್ತಾನು. ನಾನು ತೆಗೆದಿಟ್ಬಿಟ್ಟು ಜಳಕಕ್ಕೆ ಹೋಗಿದ್ದೆ ರೀ. ಹಿಟ್ಟು ಕಲಸಿ ಹಿಟ್ಟು ಕಲಸಿಟ್ಟು ಬೀಟ್ರೂಟ್ ಪಲ್ಯ ಮಾಡ್ಬೇಕಂತ ಹೊರಗೆ ತೆಗೆದಿಟ್ಬಿಟ್ಟು ಫ್ರಿಜ್ ಒಳಗಿಂದ ಹೋಗಿದ್ದೆ ರೀ. ಬರೋಟ್ಟಿಗೆ ಕಟ್ ಮಾಡಾಕತ್ತಾನು. ನಾನು ಈ ಕಡೆ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ನಮಸ್ಕಾರ ಮಾಡ್ಕೊಂಡೆ ಬಂದಿದ್ದೀನಿ ರೀ. ಈಗ ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಟ್ಟು ಪಲ್ಯ ಮತ್ತು ಚಪಾತಿ ಮಾಡ್ತೀನಿ ರೀ. ಮೊನ್ನೆ ಇದ್ರೆ ಬೀಟ್ರೂಟ್ ಕಟ್ ಮಾಡಿ ಕೊಡ್ತಾನು. ಬೀಟ್ರೂಟ್, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ರೀ. ಈ ಸಿಂಪಲ್ಲಾಗೆ ಬೀಟ್ರೂಟ್ ಪಲ್ಯ ಮತ್ತು ಚಪಾತಿ ಅಷ್ಟು ಮಾಡ್ಕೊಂಡ್ಬಿಡ್ತೀನಿ ರೀ ನಾಷ್ಟಕ್ಕೆ. ನಾಷ್ಟದ ಕೆಲಸ ಆಗ್ಬಿಡ್ತೈತಿ. ಮನು ಇದ್ರೆ ಹೆಲ್ಪ್ ಮಾಡ್ತಾನೆ ರೀ, ಸಣ್ಣ ಪುಟ್ಟ ಹೆಲ್ಪ್ಗಳು ಮಾಡ್ತಾನು ಬೆಳಗ್ಗೆ ಎದ್ದ ಕೂಡಲೇ. ನಾನು ಬೇಡಪ್ಪ ನಾನು ಮಾಡ್ತೀನಿ ಹೋಗು, ನೀನು ಅಭ್ಯಾಸ ಮಾಡಿ ಹೋಗಂತ ಹೇಳಿದೆ ನಾನು. ಇಲ್ಲ ಮಮ್ಮಿ ನಾ ಮಾಡ್ತೀನಿ ಅಂಥೇಳಿ ಕಟ್ ಮಾಡಾಕತ್ತಾನ್ರಿ. ಈ ಕಡೆ ನಾನು ಜ್ಯೂಸ್ ಮಾಡ್ಬೇಕಂತೇಳಿ ನಾನು ದಪ್ಪ ಕಟ್ ಮಾಡಿಬಿಟ್ಟು ಮಿಕ್ಸರ್ ಜಾರಿಗೆ ಹಾಕಿದ್ದೀನಿ ರೀ. ನಾವು ಬೀಟ್ರೂಟ್ ಪಲ್ಯ ಮಾಡ್ಬೇಕಾದ್ರೆ ಯಾವಾಗಲೂ ಸಣ್ಣಗೆ ಉದ್ದುದ್ದಾಗಿ ಕಟ್ ಮಾಡಿಬಿಟ್ಟು ಪಲ್ಯ ಮಾಡ್ಕೋಬೇಕ್ರಿ. ಅದು ತುರಿದು ಬಿಟ್ಟು ಮಾಡ್ತಾರಲ್ಲ, ಅದು ಅಷ್ಟು ಸರಿ ಅನ್ಸಂಗಿಲ್ಲ ರೀ. ಸ್ವಲ್ಪ ಸಣ್ಣಗೆ ಕಟ್ ಮಾಡ್ಕೊಂಡ್ಬಿಟ್ಟು ಪಲ್ಯ ಮಾಡಬೇಕು, ಮಸ್ತ್ ಆಗುತ್ತೆ. ಈ ಕಡೆ ಬೀಟ್ರೂಟ್ ಜ್ಯೂಸ್ ಮಾಡಾಕತ್ತಿದ್ದೀನಿ ರೀ. ಬೀಟ್ರೂಟ್ ಹಾಕಿಬಿಟ್ಟು ಸ್ವಲ್ಪ ನಿಂಬೆಹಣ್ಣು ಹಾಕಿ ನೀರು ಹಾಕಿ ರುಬ್ಕೊಂಬಿಡೋದು ರೀ. ರುಬ್ಕೊಂಬಿಟ್ಟು ಸ್ವಲ್ಪ ಸೋಸ್ಕೊಂಡು ಸ್ವಲ್ಪ ಉಪ್ಪು ಹಾಕೊಂಡು ಕುಡಿದು ಬಿಟ್ರೆ ಮಸ್ತ್ ಆಗುತ್ತೆ ರೀ. ಇವತ್ತೊಂದು ಖುಷಿ ವಿಷಯ ರೀ, ನನ್ನ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆಗೈತಿ. ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ. ಅದು ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿಯಿಂದ ಸಿಕ್ಕೈತೆ ಅಂತ ನಾನು ಅನ್ಕೊಂತೀನಿ ರೀ. ಯಾವಾಗಲೂ ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ನಮ್ಮ ಮೇಲೆ ಸದಾ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ ರೀ. ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ. ಪ್ರಯತ್ನ ಪಟ್ಟಿದ್ದಕ್ಕೂ ಸಾರ್ಥಕತೆ ಐತಲ್ಲ, ಅದನ್ನ ಒಂಥರ ಏನೋ ಭಾಳ ಅಂದ್ರೆ ಭಾಳ ಖುಷಿ ಅನ್ಸಾಕತ್ತೈತಿ. ಮತ್ತು ನಿಮ್ಗೆ ಒಳ್ಳೆ ಒಳ್ಳೆ ಕಮೆಂಟ್ ಮಾಡ್ತಿರಲ್ಲ, ಇನ್ನಷ್ಟು ಖುಷಿ ಅನ್ಸುತ್ತೆ ರೀ. ಒಂದೊಂದು ಕಮೆಂಟ್ ಅಂತೂ ಎಷ್ಟು ಮನ್ಸಿಗೆ ಹತ್ತಿರ ಆಗಿರ್ತಾವಲ್ಲ, ಭಾಳ ಅಂದ್ರೆ ಭಾಳ ಏನು ಬಾಯಿ ಮಾತಲ್ಲಿ ಹೇಳೋಕ್ಕಾಗಂಗಿಲ್ಲ ರೀ, ಅಷ್ಟು ಖುಷಿ ಆಗ್ತೈತಿ. ಏನೋ ಒಂದು ಕೆಲಸ ಮಾಡಾಕತ್ತೀವಿ, ಅದಕ್ಕೆ ಪ್ರತಿಫಲ ಸಿಕ್ಕೈತೆ ಅಂದ್ರೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತೆ ಅಲ್ರಿ. ಎಲ್ಲರಿಗೂ ಆಗ್ತೈತೆ ಅದು. ಯಾವುದೇ ಕೆಲಸ ಇರಲಿ, ಅದ್ರೊಳಗೆ ಪ್ರತಿಫಲ ಸಿಕ್ಕಾಗ ಆಗೋ ಖುಷಿನೇ ಬೇರೆ ಅಲ್ರಿ. ನಾವು ಶ್ರಮ ಪಟ್ಟಿದ್ದಕ್ಕೂ ಅದು ಪ್ರತಿಫಲ ಸಿಕ್ತ ಸಿಕ್ಕೈತೆ ಅಂಥೇಳಿ ಭಾಳ ಖುಷಿ ಆಗ್ತೈತಲ್ರಿ. ಅದು ನಿಮ್ಮ ಪ್ರೀತಿಯಿಂದ, ನಿಮ್ಮ ಆಶೀರ್ವಾದದಿಂದ ಸಿಕ್ಕೈತೆ ಅಂಥೇಳಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಕತೈತೆ ನೋಡಿರಿ.
ಈಗ ಬೀಟ್ರೂಟ್ ಜ್ಯೂಸು ರೆಡಿ ಆಗೈತೆ ನೋಡಿರಿ. ಇನ್ನು ಬೀಟ್ರೂಟ್ ಜ್ಯೂಸ್ ಕುಡಿದ್ಬಿಟ್ಟು ಪಲ್ಯ ಮತ್ತು ಚಪಾತಿ ಮಾಡ್ಕೊತೀನಿ ರೀ. ಮನೆ ಹತ್ರ ಭಾಳ ಡಿಸ್ಟರ್ಬೆನ್ಸ್ ಐತ್ರಿ, ಹಿಂಗಾಗ್ಬಿಟ್ಟು ಅದು ಇಡೋ ಒಳಗೆ ಭಾಳ ಡಿಸ್ಟರ್ಬೆನ್ಸ್ ಬರಾಕತ್ತೈತಿ. ಯಾಕಂದ್ರೆ ಬಿಲ್ಡಿಂಗ್ ಕಟ್ಟಾಕತ್ತಾರೆ, ಮುಂದೆ ಒಂದು ಎರಡು ಬಿಲ್ಡಿಂಗ್ ಕಟ್ಟಾತ್ತಾರು, ಮನೆ ಹಿಂದೆ ಒಂದು ಬಿಲ್ಡಿಂಗ್ ಕಟ್ಟಾತ್ತಾರು. ಹಿಂಗಾಗ್ಬಿಟ್ಟು ಅಲ್ಲಿ ಕಂಟಿನ್ಯೂ ಕೆಲಸ ನಡೀತಾನೆ ಇರ್ತೈತಿ ರೀ. ಹಿಂಗಾಗಿ ಡಿಸ್ಟರ್ಬೆನ್ಸ್ ಭಾಳ ಬರ್ತೈತಿ. ವಾಯ್ಸ್ ಓವರ್ ಕೊಡೋಮಂದಾಗೂ ಅಷ್ಟೇ ರೀ, ಕಂಟಿನ್ಯೂ ಡಿಸ್ಟರ್ಬೆನ್ಸ್ ಬಂದೇ ಬರ್ತೈತಿ. ನಾನು ಪ್ರಯತ್ನ ಪಡ್ತೀನಿ ರೀ, ಅವ್ರ ಸೌಂಡ್ ಕಮ್ಮಿ ಆದಾಗ ವಾಯ್ಸ್ ಓವರ್ ಕೊಡ್ತಾ ಇರ್ತೀನಿ ಹಾಗೆ. ಆದರೂ ಸ್ವಲ್ಪ ಸ್ವಲ್ಪ ಹಾಗೆ ಬರ್ತಾ ಇರ್ತೈತೆ ರೀ. ಏನಾರ ಸ್ವಲ್ಪ ಮಿಸ್ಟೇಕ್ ಆಗಿದ್ರೆ ಕ್ಷಮಿಸ್ರಿ ಅಂತ ಕೇಳ್ಕೊತಿದ್ರಿ. ನಿನ್ನೆ ವಿಡಿಯೋದೊಳಗೆ ಭಾಳ ಜನ ಕಮೆಂಟ್ ಮಾಡಿದರು, ಭಾಳ ಡಿಸ್ಟರ್ಬೆನ್ಸ್ ಐತ್ರಿ, ವಾಯ್ಸ ಸರಿಯಾಗಿ ಕೇಳ್ಸಂಗಿಲ್ಲ ಅಂತೇಳಿ. ಬಟ್ ಇದು ಪ್ರಾಬ್ಲಮ್ ಐತೆ ನೋಡಿರಿ. ಅದಕ್ಕೆ ಬಿಲ್ಡಿಂಗ್ ಕಟ್ಟಾತಾರಲ್ಲ, ಹಿಂಗಾಗಿ ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಅದು ಕಬ್ಬಣ ಕಟ್ ಮಾಡ್ತಿರ್ತಾರೆ, ಅದು ಗಾಡಿ ಹೊಡೆಯೋದು, ಅದು ಇದು ಈ ಸಿಕ್ಕಾಪಟ್ಟೆ ಕೆಲಸ ಇರ್ತೈತಲ್ರಿ ಒಂದು ಬಿಲ್ಡಿಂಗ್ ಕಟ್ಟಬೇಕಾದ್ರೆ. ಅದರಿಂದ ಸ್ವಲ್ಪ ಡಿಸ್ಟರ್ಬೆನ್ಸ್ ಭಾಳ ಐತಿ. ಬಟ್ ಇಡೋದಕ್ಕಿಂತ ರೀ ನಾವು ಡೈಲಿ ಅನುಭವಿಸ್ತಾ ಇರ್ತೀವಲ್ಲ, ತಲೆ ಒಳಗೂ ಅದೇ ಸೌಂಡ್ ಕುಂತು ಬಿಡ್ತೈತಿ. ಏನೋ ತಲೆ ಮೇಲೆ ಒಂದು ಹೆಲಿಕಾಪ್ಟರ್ ಓಡಾಡ್ದಂಗೆ ಅನ್ಸುತ್ತೆ, ಅಷ್ಟು ಸೌಂಡ್ ಇಕೋ ಆಗ್ತೈತ್ರಿ. ಈಗ ಒಂದು ಪಲ್ಯಕ್ಕೆ ಚಟ್ನಿ ಮಾಡ್ಕೊಂಡ್ಬಿಡ್ತೀನಿ, ಅಂದ್ರೆ ಪೇಸ್ಟ್ ಮಾಡ್ಕೊತೀನಿ ರೀ. ಸ್ವಲ್ಪ ಮೆಣಸಿನ್ಕಾಯಿ ಬೆಳ್ಳುಳ್ಳಿ ಹಾಕಿಬಿಟ್ಟು ಪೇಸ್ಟ್ ಮಾಡ್ಕೊಂಬಿಟ್ಟು ಪಲ್ಯ ಮಾಡ್ತೀನಿ, ಪಲ್ಯಕ್ಕೆ ಹಾಕ್ತೀನಿ. ಈ ಕಡೆ ನಮ್ಮ ಮನೆಯವರು ಪೂಜೆ ಮಾಡತ್ತಾರೆ, ಅವರು ಜಳಕ ಮಾಡಿ ಬಂದರು. ಮತ್ತು ನಮ್ಮ ಮನು ಇದ್ರೆ ಬೀಟ್ರೂಟ್ ಕಟ್ ಮಾಡಿಬಿಟ್ಟು ಅವನು ಸ್ಮೂದಿ ಮಾಡಿ ಕುಡಿತಾನ್ರಿ. ಈ ಕಡೆ ನಾನು ಪಲ್ಯ ಮಾಡ್ಕೊಂಡ್ಬಿಡ್ತೀನಿ. ಒಬ್ಬೊಬ್ಬರು ಒಂದೊಂದು ರೀತಿ ಕೆಲಸ ಮಾಡಿಬಿಟ್ರೆ ಬೇಗ ಆಗುತ್ತಂದ್ರೆ ಅದು ಜಲ್ದಿ ಆಗ್ತೈತಿ. ಈಗ ಪಲ್ಯಕ್ಕಷ್ಟು ಒಗ್ಗರಣೆ ಹಾಕಿಬಿಟ್ಟು ಚಪಾತಿ ಮಾಡ್ಕೊಳ್ಳೋದ್ರಿ. ಬೆಳಗ್ಗೆ ಎಷ್ಟು ಗಡಿಬಿಡಿ ಇರ್ತೈತಲ್ರಿ, ನಾವು ಎಷ್ಟೇ ಜಲ್ದಿ ಎದ್ದು ಬಿಟ್ರು ಅಡುಗೆ ಮಾಡಮ್ದಾಗ ಸ್ವಲ್ಪ ಗಡಿಬಿಡಿ ಆಗೇ ಆಗುತ್ತೆ. ಸಿಂಪಲ್ಲಾಗೆ ಬೀಟ್ರೂಟ್ ಪಲ್ಯ ಹೆಂಗೆ ಮಾಡ್ತಂತೇಳಿ ನೋಡ್ಕೊಂಬರೋಣ ಬರ್ರಿ. ನಾ ಆಲ್ರೆಡಿ ಒಂದು ಸಲ ರೆಸಿಪಿ ಶೇರ್ ಮಾಡೀನಂತ ಅನ್ಕೊತೀನಿ, ಬಟ್ ನೆನಪಿಲ್ಲ ರೀ ನನಗೆ. ಈಗ ಒಂದೆರಡು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಜೀರಿಗೆ, ಸಾಸ್ವೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಕಿಬಿಟ್ಟು ಸ್ವಲ್ಪ ಹುರ್ಕೋಬೇಕ್ರಿ. ಹುರ್ಕೊಂಬಿಟ್ಟು ಕರಿಬೇವು, ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಪೇಸ್ಟ್ ಮಾಡಿ ಇಟ್ಟಿದ್ದೀವಲ್ರಿ, ಬೆಳ್ಳುಳ್ಳಿ ಮೆಣಸಿನ್ಕಾಯಿ ಹಾಕಿಬಿಟ್ಟು ಅದನ್ನ ಹಾಕಿ ಚಲೋತ್ನಾಗ ಹುರ್ಕೋಬೇಕಾಗುತ್ತೆ. ಈಗ ಕರ್ಬೇವನು ಹಾಕಿದ್ದೀನಿ. ಮತ್ತು ಉಳ್ಳಾಗಡ್ಡಿ ರೀ, ಉಳ್ಳಾಗಡ್ಡಿ ಹಾಕಿ ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಉಳ್ಳಾಗಡ್ಡಿ ಸ್ವಲ್ಪ ಹುರ್ಕೋಬೇಕ್ರಿ, ಮೆತ್ತಗಾಗಂಗೆ ಹುರ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಈ ರೀತಿ ಮಾಡಿರಿ ನೀವು ಭಾಳ ಮಸ್ತ್ ಆಗುತ್ತೆ. ಅದು ಕುದಿಸಿ ನೀರು ಹಾಕಿ ಆ ಥರ ಎಲ್ಲ ಮಾಡು ಮಾಡಬಾರ್ದು ರೀ. ಈ ಥರ ನೀರು ಹಾಕ್ಲಾರ್ದೇ ಒಂದು ಸಲ ಪಲ್ಯ ಮಾಡಿರಿ ನೀವು, ರೊಟ್ಟಿ ಚಪಾತಿಗೆ ಭಾಳ ಮಸ್ತ್ ಆಗುತ್ತೆ. ಈಗ ಪೇಸ್ಟ್ ಮಾಡಿ ಇಟ್ಟಿದ್ದನ್ನು ಹಾಕಿಬಿಡ್ಬೇಕು ರೀ, ಮೆಣಸಿನ್ಕಾಯಿ ಪೇಸ್ಟ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಅರ್ಶಿನ ಪುಡಿ ಹಾಕಿ ಮತ್ತೊಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಸಣ್ಣ ಕಟ್ ಮಾಡಿ ಇಟ್ಟಿದ್ದ ಬೀಟ್ರೂಟ್ ಹಾಕ್ಬೇಕು ರೀ. ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ಸಣ್ಣ ಕಟ್ ಮಾಡಬೇಕಿತ್ತು, ಬಟ್ ಮನು ಮಾಡ್ಯಾನಲ್ರಿ, ನಡಿತೈತೆ ಅಂತ ಹಂಗೆ ಮಾಡಿದೆ ನಾನು. ನಾವು ಎಷ್ಟು ಸಣ್ಣ ಕಟ್ ಮಾಡ್ಕೊತೀವಲ್ರಿ ಅಷ್ಟು ಪಲ್ಯ ಚಲೋ ಆಗ್ತೈತಿ ಮತ್ತು ಜಲ್ದಿನೂ ಬೆನಿತೈತೆ ರೀ. ಸ್ವಲ್ಪ ದಪ್ಪ ಕಟ್ ಮಾಡಿಬಿಟ್ರೆ ಅದು ಪಲ್ಯ ಜಲ್ದಿ ಬೆನೆಯಂಗಿಲ್ಲ ರೀ. ಆ ಕಡೆ ಹಂಗೆ ಪಲ್ಯನ ಮುಚ್ಚಿ ಇಟ್ಬಿಟ್ಟು ಅವಾಗವಾಗ ಮಿಕ್ಸ್ ಮಾಡ್ತಾ ಇರಬೇಕು. ಈ ಕಡೆ ಚಪಾತಿ ಮಾಡ್ಕೊಂಬಿಡ್ತೀನಿ ರೀ, ಎರಡು ಜಲ್ದಿ ಆಗ್ಬಿಡ್ತಾವೆ.
ಅದು ಪಲ್ಯ ರೆಡಿ ಆಗತ್ತೆ, ಈ ಕಡೆ ಚಪಾತಿನೂ ರೆಡಿ ಆಗ್ಬಿಡ್ತಾವೆ. ಚಪಾತಿ ಮಾಡೋದು ನೋಡಿ ನೋಡಿಬಿಟ್ಟು ನಿಮಗೆ ಬೇಸರ ಆಗಿರ್ಬೇಕು ರೀ. ಬಟ್ ನಮ್ಮ ಮನೆಯೊಳಗಂತೂ ತಿನ್ನೋರಿಗಂತೂ ಬೇಸರ ಆಗಿಲ್ಲ. ಡೈಲಿ ಮಾಡಿಕೊಟ್ರು ಅದೇ ಬೇಸರ ಅಂತ ಅನ್ಸೋದೇ ಇಲ್ಲ ರೀ ಅವ್ರಿಗೆ. ಅನ್ನ ಬೇಕಂತ ಅನ್ಸೋದೇ ಇಲ್ಲ, ಚಪಾತಿನೇ ಕೇಳ್ತಾರು. ಈಗ ಎಲ್ಲ ಚಪಾತಿ ಮಾಡ್ಕೊಂಡ್ಬಿಡ್ತೀನಿ ರೀ. ಚಪಾತಿ ಅಷ್ಟು ಮಾಡಿಬಿಟ್ರೆ ಕೆಲಸ ಆಲ್ಮೋಸ್ಟ್ ಆದಂಗೆ ಆಗುತ್ತೆ.
ಈಗ ಮಧ್ಯಾಹ್ನ ಊಟಕ್ಕೆ ರೀ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಅನ್ನ ಈ ಕಡೆ ಅನ್ನ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಈ ಕಡೆ ಸಾಬುದಾನಿ ಪಾಯಸ ಮಾಡಕ್ಕೆ ಇಟ್ಟಿದ್ದೀನಿ. ತನಗ ಸಾಬುದಾನಿ ಪಾಯಸ ಬೇಕಂದ್ರೆ ಅದಕ್ಕಂದ್ರೆ ಸಾಬುದಾನಿ ಪಾಯಸ ಮಾಡಕ್ಕೆ ಇಟ್ಟಿದ್ದೀನಿ. ಇವತ್ತು ಹೊಸದನ್ನ ಟ್ರೈ ಮಾಡಿದ್ದೆ ರೀ. ಅಂದ್ರೆ ಉತ್ತರ ಕರ್ನಾಟಕ ಸ್ಪೆಷಲ್ ಒಳಗೆ ರೀ ಜುನ್ಕದ ವಡಿ ಮಾಡಿದ್ದು. ಅದು ಪಾಲಕ್ ಹಾಕಿಬಿಟ್ಟು ಭಾಳ ಟೇಸ್ಟ್ ಆಗೈತ್ರಿ. ನಾನು ಟೇಸ್ಟ್ ಮಾಡಿದ್ದೀನಿ. ನೆಕ್ಸ್ಟ್ ಟೈಮ್ ಮಾಡಿದಾಗ ಈ ರೆಸಿಪಿ ಶೇರ್ ಮಾಡ್ಕೊಂತಿದ್ರಿ. ಎಷ್ಟು ಮಸ್ತ್ ಬಂದೈತಿ ನೋಡ್ರಿ ಪಾಲಕ್ ಜುನ್ಕದ ವಡಿ ರೀ, ಎಷ್ಟು ಮಸ್ತ್ ಬಂದೈತಿ. ನೆಕ್ಸ್ಟ್ ಟೈಮ್ ಮಾಡಿದಾಗ ಈ ರೆಸಿಪಿ ಶೇರ್ ಮಾಡ್ಕೊತೀನಿ. ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ದಂದ್ರೆ ಹೆಂಗೆ ಬರ್ತೈತೆ ಅಂತ ನನಗೂ ಸ್ವಲ್ಪ ಇದು ಇತ್ತು, ಟೆನ್ಷನ್ ಇತ್ತು. ಚಲೋ ಬಂದೈತಿ ಮತ್ತು ಟೇಸ್ಟ್ ಆಗೈತಿ. ಈ ರೀತಿ ಮಾಡಿಬಿಟ್ರೆ ರೊಟ್ಟಿ ಚಪಾತಿಗೆ ಮಸ್ತ್ ಆಗುತ್ತೆ ರೀ. ಮತ್ತು ಅನ್ನ ಜೊತೆನ ಸೈಡ್ ಡಿಶ್ ಆಗಿ ಯೂಸ್ ಮಾಡ್ಕೋಬಹುದು. ಎಷ್ಟು ಕಲರ್ ನೋಡ್ರಿ, ಎಷ್ಟು ಮಸ್ತ್ ಕಾಣಕತ್ತೈತಿ. ಎಲ್ಲ ಹೋಗಿ ಗ್ರೀನ್ ಆಗ್ಬಿಟ್ಟೈತಿ ವಡಿ. ಪಾಲಕ್ ಎಲ್ಲ ರೀತಿ ತಿಂದಿರ್ತೀವಲ್ರಿ, ಇದೊಂಥರ ಟ್ರೈ ಮಾಡೋದಂತ ಹೇಳಿ ಮಾಡಿದ್ದೆ. ಬಟ್ ಮಸ್ತ್ ಬಂದೈತಿ ಮತ್ತು ಟೇಸ್ಟ್ನು ಆಗೈತಿ. ಈಗ ಏನಂತಾರೆ, ಸಾಬುದಾನಿ ಪಾಯಸ ಅಷ್ಟು ಮಾಡಿಬಿಟ್ಟು ಅದಕ್ಕೆ ಹಾಲು ಸಕ್ಕರೆ ಇನ್ನೂ ಹಾಕ್ಬೇಕ್ರಿ. ಊಟಕ್ಕೆ ಕೊಟ್ಬಿಡ್ತೀನಿ ಎಲ್ಲರಿಗೆ. ನಮ್ಮ ಮನೆಯವರು ಊಟಕ್ಕೆ ಬರ್ತೀನಿ ಅಂತ ಹೇಳ್ಯಾರು, ಡಬ್ಬಿ ಒಯ್ದಿಲ್ಲ ಇವತ್ತು. ಅದಕ್ಕೆ ಬಿಸಿ ಅನ್ನ ಮಾಡಿದ್ದೀನಿ ಮತ್ತು ಪಾಯಸ ಮತ್ತು ಜುನ್ಕದ ವಡಿ. ಬೆಳಗ್ಗೆದ ಇನ್ನೊಂದು ಸ್ವಲ್ಪ ಚಪಾತಿ ಅದಾವ್ರಿ, ಹಿಂಗಾಗ್ಬಿಟ್ಟು ಚಪಾತಿ ಏನು ಮಾಡಕ್ಕೆ ಹೋಗಿಲ್ಲ. ಅನ್ನ ಮೊಸರು ಪಾಯಸ ಜುನ್ಕದ ವಡಿ ಚಪಾತಿ ಅದಾವು, ಕೊಟ್ಬಿಡ್ತೀನಿ.
ಹಾಗಾರಿ ಕಲರ್ ಎಷ್ಟು ಮಸ್ತ್ ಕಾಣಕತ್ತೈತಿ. ಈಗ ಶೇಂಗಾದ ಹಿಂಡಿ ಮಾಡ್ತೀನಿ ರೀ. ಈ ರೆಸಿಪಿನ ಶೇರ್ ಮಾಡ್ಕೊತೀನಿ. ಒಬ್ಬರು ಸಿಸ್ಟ್ರ್ ಕೇಳಿದರು ಶೇಂಗಾ ಹಿಂಡಿ ಮಾಡೋದನ್ನ ತೋರಿಸ್ಕೊಡ್ರಿ ಅಂತೇಳಿ. ಸಿಸ್ಟ್ರ ಮಾಡಿ ತೋರ್ಸಾಕತ್ತೀನಿ ನೋಡಿರಿ. ನೀವು ಒಂದ್ಸಲ ಟ್ರೈ ಮಾಡಿರಿ. ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ ಹಿಂಡಿ ಹೆಂಗಾಗಿತ್ತು ಅಂತೇಳಿ. ಈ ರೀತಿ ಮಾಡಿಬಿಟ್ಟು ನಾನು ಎರಡು ರೀತಿ ಹಿಂಡಿ ಮಾಡ್ಕೊತೀನಿ. ಇದ್ರೊಳಗೆ ಎರಡು ರೀತಿ ಒಳಗೆ ಇದು ಭಾಳ ಇಷ್ಟ ಆಗ್ತೈತಿ ನನಗೆ. ಯಾಕಂದ್ರೆ ಸ್ವಲ್ಪ ಕರ್ಬೇವು ಮತ್ತೆಲ್ಲ ಹಾಕಿಬಿಟ್ಟು ಮಾಡ್ತೀನಲ್ರಿ, ಭಾಳ ಮಸ್ತ್ ಆಗುತ್ತೆ. ಅದನ್ನೇ ಈಗ ರೆಸಿಪಿ ಶೇರ್ ಮಾಡ್ಕೊತೀನಿ ರೀ. ಫಸ್ಟಿಗೆ ಶೇಂಗಾ ಹಿಂಡಿ ಮಾಡೋಕೆ ನಮ್ಗೆ ಎಷ್ಟು ಶೇಂಗಾ ಹಿಂಡಿ ಮಾಡ್ಕೊತೀವಲ್ಲ ಅಷ್ಟು ನೋಡಿಬಿಟ್ಟು ಶೇಂಗಾ ತೊಗೋಬೇಕು. ತೊಗೊಂಡ್ಶಿಂದ ಹುರ್ಕೋಬೇಕು ರೀ. ಚಲೋತ್ನಾಗ ಒಂದು ಮೂರು ನಾಲ್ಕು ನಿಮಿಷ ಹುರ್ಕೋಬೇಕು. ಎಲ್ಲ ಕ್ರಿಸ್ಪಿ ಆಗೋ ಮಟ್ಟ ರೀ. ಅಂದ್ರೆ ಏನಂತಾರೆ, ಚಲೋತ್ನಾಗ ಹುರ್ಕೋಬೇಕು ರೀ. ಈಗ ಶೇಂಗಾನ ಹುರ್ಯಾಕೆ ಇಟ್ಟಿದ್ದೀನಿ. ನಮ್ಮ ತನು ಇದ್ರ ಕ್ಯಾಬೇಜ್ ಬಜ್ಜಿ ಬೇಕಂತ್ರಿ, ಎಲ್ಕೋಶಿನ ಬಜ್ಜಿ ಬೇಕಂತ ಹೇಳತ್ತಾಳು. ಅದಕ್ಕಂಥೇಳಿ ತಂದು ಇಟ್ಟಾಳ್ರಿ. ಅದನ್ನ ಕಟ್ ಮಾಡಿಬಿಟ್ಟು ಇನ್ನು ಬಜ್ಜಿ ಮಾಡೋದ್ರದ್ದು ಈ ಕಡೆ ನಾನು ಶೇಂಗಾ ಹುರಿದ್ಬಿಟ್ಟು ಇಟ್ಕೊತೀನಿ. ನಮ್ಮ ತನಗಿಷ್ಟ ಕ್ಯಾಬೇಜ್ ಕಟ್ ಮಾಡಿ ಕೊಡ್ಬೇಕ್ರಿ. ಈಗ ಶೇಂಗಾ ಹುರಿದು ಇಟ್ಟಿನಲ್ರಿ, ಸ್ವಲ್ಪ ತಣ್ಣಗಾಗಲಿ ಅವು. ಅಷ್ಟೋ ತನಕ ನಾನು ಕ್ಯಾಬೇಜ್ ಕಟ್ ಮಾಡಿ ಕೊಡ್ತೀನಿ. ನಮ್ಮ ತನು ಇದ್ರ ಮ್ಯಾಲಿಂದೆಲ್ಲ ತೆಗೆದ್ಬಿಟ್ಟು ಒಗ್ಯಾಕತ್ತಾಳು. ಯಾಕೆ ಒಗ್ಯಾಕತ್ತಿ, ಚಲೋನೇ ಐತಲ್ಲ ಅಂತ ಅನ್ನಕತ್ತಿದ್ದೆ ನಾನು.
ಮೆತ್ತಗೈತಿ, ಹಾಕಕ್ಕೆ ಬರ್ತೈತಿಲ್ಲ ಅಂತಂದೆ. ಇಲ್ಲ ಮಮ್ಮಿ ಬ್ಯಾಡ, ಚಲೋ ಇಲ್ಲ ಅದು ಅಂತ ಅಂದ್ಲು. ಮತ್ತು ಸೈಡಿಗೆ ಇಟ್ಬಿಟ್ಟು ಕಟ್ ಮಾಡಿ ಕೊಟ್ಟೆ ರೀ. ಅದು ಮಸ್ತ್ ಆಗ್ತಾವೆ ಕ್ಯಾಬೇಜ್ ಬಜ್ಜಿ ರೀ. ರಗಡ್ ಸಲ ಮೊನ್ನೆ ಒಂದು ಸಲ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ಅನ್ಕೊತೀನಿ, ಬಟ್ ನೆನಪಿಲ್ಲ ರೀ. ಈಗಂತೂ ತನು ಮಾಡಕತ್ತಾಳು. ನಾನು ನೆಕ್ಸ್ಟ್ ಟೈಮ್ ಮಾಡಿದಾಗ ಈ ರೆಸಿಪಿ ಶೇರ್ ಮಾಡ್ಕೊತೀನಿ ರೀ. ಸಿಂಪಲ್ಲಾಗೆ ಮಾಡ್ಕೊಂಬಿಡ್ಬೋದು. ಉಳ್ಳಾಗಡ್ಡಿ ಬಜ್ಜಿ ಹೆಂಗೆ ಆಗ್ತಾವಲ್ರಿ, ಸೇಮ್ ಅದೇ ರುಚಿ ಬರ್ತಾವೆ. ಉಳ್ಳಾಗಡ್ಡಿ ಬಜ್ಜಿಗತ್ಲೇನೆ ಟೇಸ್ಟ್ ಆಗ್ತಾವೆ. ಈಗ ತನಗೆ ಕ್ಯಾಬೇಜ್ ಕಟ್ ಮಾಡಿ ಕೊಟ್ಟಿದ್ದೀನಿ ರೀ. ಸಣ್ಣ ಕಟ್ ಮಾಡಂತ ಹೇಳಾಕತ್ತಿದ್ದೀನಿ ನಾನು ಆಕಿಗೆ. ಒಂದು ಸ್ವಲ್ಪ ಕಟ್ ಮಾಡಿ ಕೊಟ್ಬಿಟ್ಟು, ನಾನು ಶೇಂಗಾ ಹಿಂಡಿ ಮಾಡ್ತೀನಿ, ನೀನು ಕ್ಯಾಬೇಜ್ ಕಟ್ ಮಾಡು, ಬಜ್ಜಿ ಮಾಡೋಣಂತ ಹೇಳಿದೆ ನಾನು. ಇದ್ರೊಳಗೆ ಹಾಕಿ ಕಟ್ ಮಾಡಂತೇಳಿ ಕೊಟ್ಟೆ ರೀ. ಚಾಪ್ನರೊಳಗೆ ಹಾಕಿ ಮಾಡಮ್ಮ, ಜಲ್ದಿ ಆಗುತ್ತಂತೇಳಿ. ಈಗ ನಾನು ಶೇಂಗಾದ ಸಪ್ಪಿನ ತಗೊಂಬಿಡ್ತೀನಿ ರೀ. ಈ ರೀತಿ ಒಂದು ಬಟ್ಲ ಅಥವಾ ಅದು ಕುಟ್ಟು ಕಲ್ಲ ತೊಗೊಂಬಿಟ್ಟು ಈ ರೀತಿ ಮಾಡಿಬಿಟ್ರಾಯ್ತು, ಸಪ್ಪಿ ಎಲ್ಲ ಉಚ್ಚಿಬಿಡ್ತಾವ್ರಿ. ಪೂರ್ತಿ ಏನು ಉಚ್ಚೋದು ಬೇಕಾಗಿಲ್ಲ, ಸ್ವಲ್ಪ ಸ್ವಲ್ಪ ಇದ್ರೆ ನಡಿತೈತಿ. ಒಂದು ಜಸ್ಟ್ ಒಂದು ಸ್ವಲ್ಪ ಈ ರೀತಿ ಮಾಡಿ ಕೇರ್ಕೊಂಬಿಟ್ರೆ ಸ್ವಲ್ಪ ಹೋಗ್ತಾವಲ್ರಿ, ಒಂದು ಸೆವೆಂಟಿ ಪರ್ಸೆಂಟೇಜ್ ಆದರೂ ಹೋಗ್ತಾವೆ. ಈಗ ಮರ್ದ ಹಾಕಿ ಕೇರ್ಕೊಂಬಿಡ್ತೀನಿ ರೀ. ಕೇರ್ ಬಿಟ್ರಾಯ್ತು, ಎಲ್ಲ ಸಪ್ಪಿ ಎಲ್ಲ ಹೋಗ್ಬಿಡ್ತಾವಲ್ಲ. ಕೈಲಿ ಸ್ವಲ್ಪ ಇದು ಮಾಡಿಬಿಟ್ಟು ಕೇರ್ಕೊಂಬಿಡ್ತೀನಿ. ಹಾಗಾದ್ರೆ ಈ ರೀತಿ ಕೇರ್ಕೊಂಬಂದ ತಕ್ಷಣ ಒಂದು ಸ್ವಲ್ಪ ಸ್ವಲ್ಪ ಅದಾವು, ಒಂದೊಂದು ನಡಿತೈತಿ. ಇದಕ್ಕೆ ನಾನು ಒಂದು ಒಗ್ಗರಣೆ ಥರ ಮಾಡ್ಕೊತೀನಿ ರೀ. ಒಗ್ಗರಣೆ ಅಂದ್ರೆ ಒಂದು ಸ್ವಲ್ಪ ಎಣ್ಣೆ ಬಿಸಿ ಮಾಡ್ಕೋಬೇಕು. ಒಂದು ಒಂದೂವರೆ ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ ರೀ. ಎಣ್ಣೆ ಬಿಸಿ ಆದಮೇಲೆ ಒಂದು ಚಮಚದಷ್ಟು ಜೀರಿಗೆ ಹಾಕ್ಬೇಕು ರೀ. ಒಂದು ಚಮಚದಷ್ಟು ಜೀರಿಗೆ ಹಾಕಿದ್ದೀನಿ. ಒಂದು ಸ್ವಲ್ಪ ಕರ್ಬೇವು ಸೊಪ್ಪು ಹಾಕ್ಬೇಕು ರೀ. ನಾವು ಹಿಂಡಿ ಎಷ್ಟು ಮಾಡ್ಕೊತೀವಲ್ಲ ನೋಡ್ಕೊಂಬಿಟ್ಟು ಕರ್ಬೇವು ಸೊಪ್ಪು ಹಾಕ್ಬೇಕು ರೀ. ನಾನಿಲ್ಲಿ ಒಂದು ಮುಷ್ಟಿ ಅಷ್ಟು ಹಾಕಿದ್ದೀನಿ ಕರ್ಬೇವು ಸೊಪ್ಪು. ನಾವು ಬರೀ ಕರ್ಬೇವು ಹಿಂಡಿನೂ ಮಾಡ್ಕೋಬೋದು ರೀ. ನೆಕ್ಸ್ಟ್ ಟೈಮ್ ಮಾಡಿದಾಗ ನಾನು ಕರ್ಬೇವು ಹಿಂಡಿ ತೋರಿಸ್ಕೊಡ್ತೀನಿ ರೀ. ಅದಂತೂ ಭಾಳ ಮಸ್ತ್ ಆಗುತ್ತೆ. ರೊಟ್ಟಿ, ಚಪಾತಿ, ಅನ್ನಕ್ಕೂ ತಿನ್ಬೋದು. ಮತ್ತು ಸ್ವಲ್ಪ ಹಿಂಗೆ ಹಾಕಿದ್ದೀನಿ. ಹಿಂಗೆ ಹಾಕಿಬಿಟ್ಟು ಹುರ್ಕೋಬೇಕು. ಹುರ್ಕೊಂಡು ಕರ್ಬೇವೆಲ್ಲ ಕ್ರಿಸ್ಪಿ ಆದಮೇಲೆ ಗ್ಯಾಸ್ ಬಂದ್ ಮಾಡ್ಕೊಂಬಿಡ್ಬೇಕು ರೀ. ಗ್ಯಾಸ್ ಬಂದ್ ಮಾಡ್ಕೊಂಬಿಟ್ಟು ಕೆಳಗೆ ಇಳಿಸ್ಕೊಂಡು ನಾವು ಹಿಂಡಿಗೆ ಎಷ್ಟು ಖಾರ ಪುಡಿ ಯೂಸ್ ಮಾಡ್ತೀವಲ್ಲ ಅದನ್ನಷ್ಟು ಖಾರ ಪುಡಿ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ನಾಲ್ಕೈದು ಚಮಚದಷ್ಟು ಹಾಕಿದ್ದೀನಿ ರೀ. ಇದು ಜಾಸ್ತಿ ಖಾರ ಇಲ್ಲ, ಅದು ಎಷ್ಟು ಖಾರ ಇರ್ತೈತಿಲ್ಲ ನೋಡ್ಕೊಂಬಿಟ್ಟು ಖಾರ ಹಾಕಿ ಖಾರ ಪುಡಿ ಹಾಕ್ಬೇಕ್ರಿ. ನಾನಿಲ್ಲಿ ಖಾರದ ಪುಡಿ ಮಾಡಿಸ್ಬೇಕಾದ್ರೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಕೆ ಜಿ ಮತ್ತು ಪಾಟ್ಲಿಕಾಯಿ ಅಂತ ಬರ್ತಾವ್ರಿ, ಅವು ಎರಡೂ ಒಂದೊಂದು ಕೆ ಜಿ ಹಾಕಿಬಿಟ್ಟು ಮಾಡಿಸಿದ್ದೀನಿ. ಇದು ಕಲರ್ನು ಬರ್ತೈತಿ ಮತ್ತು ಖಾರನೂ ಇರ್ತೈತಿ ರೀ ಮೀಡಿಯಮ್. ಮತ್ತು ಶೇಂಗಾ ಹಾಕಿಬಿಟ್ಟು ಒಂದ್ಸಲ ಚಲೋತ್ನಾಗೆ ಮಿಕ್ಸ್ ಮಾಡಿಬಿಡ್ಬೇಕ್ರಿ. ಅದು ಎಣ್ಣೆ ಎಲ್ಲ ಕಡೆ ಹಾಕಬೇಕಲ್ಲ, ಶೇಂಗಾಕ್ಕೆಲ್ಲ ಹತ್ತಬೇಕು. ಈ ರೀತಿ ಮಾಡೋದ್ರಿಂದ ಶೇಂಗಾ ಹಿಂಡಿ ಟೇಸ್ಟ್ ಆಗುತ್ತೆ ರೀ. ಈಗ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು, ಹಿಂಡಿಗೆ ಎಷ್ಟು ರುಚಿಗೆ ಬೇಕಲ್ಲ ಅಷ್ಟು ಉಪ್ಪು ಹಾಕೋಣ. ನಾವು ಖಾರ ಪುಡಿಗೆ ಎಷ್ಟು ಹಾಕಿರ್ತೀವಲ್ರಿ ಮಾಡೋ ಮುಂದಾಗ ಅದ್ರ ಮೇಲೆ ಡಿಪೆಂಡ. ನಾ ಇಲ್ಲಿ ಖಾರ ಪುಡಿ ಮಾಡೋ ಮುಂದಾಗ ಸ್ವಲ್ಪ ಜಾಸ್ತಿನೇ ಉಪ್ಪು ಹಾಕ್ಯಾರ ಅವರು, ಅದಕ್ಕಂತ ಸ್ವಲ್ಪ ಕಮ್ಮಿನೇ ಹಾಕಿದೆ ನಾನು. ಮತ್ತು ಒಂದು ನಾಲ್ಕೈದು ಗಡ್ಡಿಯಷ್ಟು ಬೆಳ್ಳುಳ್ಳಿ ರೀ ಸುಲಿದ್ಬಿಟ್ಟು ಹಾಕಬೇಕು. ಈಗೆಲ್ಲ ಹಾಕಿಬಿಟ್ಟು ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಬಿಟ್ಟು ಮಿಕ್ಸರ್ ಜಾರಿಗೆ ಹಾಕ್ಬೇಕು ರೀ. ಆ್ಯಕ್ಚುಲಿ ಕಲ್ಲಾಗ ಕುಟ್ಬಿಟ್ರಂತೂ ಭಾಳ ಮಸ್ತ್ ಆಗುತ್ತೆ, ಬಟ್ ನಮ್ಮ ಹಂತಕ್ಕಂತೂ ಇಲ್ಲಲ್ರಿ. ಇದ್ರೆ ನಾನು ಮಾಡ್ತಿದ್ದೆ, ಬಟ್ ನಮ್ಮ ಕಡೆ ಇಲ್ಲ ಅಂತೇಳಿ ನಾನು ಮಿಕ್ಸರ್ ಒಳಗೆ ಮಾಡ್ಕೊಳ್ಳೋದು.
ಇದು ಒಳ್ಳೆ ಬರ್ತೈತಲ್ರಿ, ಒಳ್ಳೆ ಹಾಕಿ ಒಂದು ಕಿಲೋ ಕುಟ್ಟಬೇಕು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗುತ್ತೆ, ಮಸ್ತ್ನೂ ಆಗುತ್ತೆ ರೀ. ನನಗಂತೂ ಆಸೆ ಐತಿ ಮನೆ ಕಟ್ಟಿದಾಗ ಆ ರೀತಿ ಮಾಡಿಸ್ಬೇಕು, ಅದು ಕುಟ್ಬಿಟ್ಟು ಮಾಡ್ಬೇಕಂತ ಎಲ್ಲ ಅನ್ಸುತ್ತೆ ರೀ. ಬಟ್ ನೋಡೋಣ ಮುಂದಿನ ಮುಂದೆ ದೇವ್ರು ಯಾವಾಗಾದರೂ ನಮ್ಗೆ ಕಾಲು ಕೂಡಿ ಬಂದಾಗ ಮಾಡೋಣಂತ. ಈಗ ಮಿಕ್ಸರ್ಗೆ ಹಾಕಿಬಿಟ್ಟು ಜಸ್ಟ್ ಆನ್ ಆಫ್ ಮಾಡ್ಬೇಕ್ರಿ. ಮಿಕ್ಸರ್ ಉಲ್ಟಾ ಮಾಡಿಬಿಟ್ಟು ಜಸ್ಟ್ ಚಾಲು ಮಾಡೋದು ಬಂದ್ ಮಾಡೋದು ಅಷ್ಟೇ ಮಾಡಬೇಕು. ಜಾಸ್ತಿ ಟೈಮ ಹಿಂಗೆ ಕಂಟಿನ್ಯೂ ಚಾಲು ಇಡಬಾರ್ದು ರೀ. ಹಂಗೆ ಚಾಲು ಇಟ್ಬಿಟ್ರೆ ಅದು ಹಿಂಡಿ ಎಲ್ಲ ಏನಾಗ್ಬಿಡ್ತೈತಿ, ಸಣ್ಣ ಆಗ್ಬಿಡ್ತೈತಿ. ಅದಕ್ಕಂತೇಳಿ ಈ ರೀತಿ ಸ್ವಲ್ಪ ಬಂದ್ ಮಾಡೋದು ಚಾಲು ಮಾಡೋದು ಮಾಡಿಬಿಟ್ಟು ಈ ರೀತಿ ಈ ರೀತಿ ಹಿಂಡಿ ಮಾಡ್ಕೋಬೇಕು ನೋಡ್ರಿ. ಸ್ವಲ್ಪ ದಪ್ಪ ದಪ್ಪ ಆಗಿದ್ರೆ ಟೇಸ್ಟ್ ಆಗುತ್ತೆ, ಭಾಳ ಸಣ್ಣ ಆಗ್ಬಿಟ್ರೆ ಅದು ಅಷ್ಟು ಟೇಸ್ಟ್ ಬರಂಗಿಲ್ಲ. ನಮ್ಮ ಮನೆಯೊಳಗೆ ಹಿಂಗೆ ಇಷ್ಟಪಡ್ತಾರೆ ಮತ್ತು ಅಂಗಡಿ ಒಳಗೂ ಇದೇ ರೀತಿ ಸಿಗ್ತೈತ್ರಿ. ಅಂಗಡಿ ಒಳಗೆ ಏನು ಮಾಡ್ತಾರೆ ಅಂದ್ರೆ ಎಣ್ಣೆ ಜಾಸ್ತಿ ಹಾಕಿರ್ತಾರೆ, ಫುಲ್ ಮುದ್ದೆ ಮುದ್ದೆ ಆಗಿರ್ತೈತಿ. ಮತ್ತು ಅದು ಕುಟ್ಬೇಕಾರೆ ಅದು ಏನಂತಾರೆ, ಕುಟ್ಟೋದು ಮಷಿನ್ ಸಿಗ್ತೈತಿ ಗೊತ್ತೇನ್ರಿ, ಖಾರ ಮಾಡಿಸೋದು ಅದ್ರೊಳಗೆ ಕುಟ್ಟಿರ್ತಾರೆ. ಹಿಂಗಾಗ್ಬಿಟ್ಟು ಭಾಳ ಮುದ್ದೆ ಮುದ್ದೆ ಥರ ಸಿಗ್ತೈತಿ. ನಾನು ನಾನು ಒಂದು ಎರಡು ಮೂರು ಸಲ ತಂದಿದ್ದೀನಿ ರೀ, ಚಲೋ ಇರ್ತೈತಿ. ಬಟ್ ಮನ್ಯಾಗ ಮಾಡಿದ್ದೆ ಬೆಸ್ಟ್ ಅಲ್ರಿ. ಮತ್ತು ಅದು ಕಾಸ್ಟ್ಲಿನೂ ಬೀಳ್ತೈತಿ. ಮತ್ತು ಖಾರ ಇರಂಗಿಲ್ಲ ರೀ, ಭಾಳ ಸಪ್ಪಗಿರ್ತೈತಿ. ಒಂದು ಪಾವು ಕಿಲೋ ತಂದ್ರೆ ಒಂದು ಸಲಕ್ಕನ ಖಾಲಿ ಆಗ್ಬಿಡ್ತೈತಿ ನಮ್ಮ ಮನೆಯೊಳಗೆ, ಅಷ್ಟು ಸಪ್ಪಗಿರ್ತೈತಿ ರೀ. ಈಗ ಹಿಂಡಿ ರೆಡಿ ಆಗೈತೆ ನೋಡ್ರಿ. ಡಬ್ಬಿಗೆ ಹಾಕಿ ಇಟ್ಕೊಂಡ್ಬಿಡ್ತೀನಿ. ನಾವು ಹದಿನೈದು ದಿವ್ಸಗಟ್ಟಲೆ ಇಟ್ಕೋಬೋದು ರೀ, ಏನು ಹಾಳಾಗಂಗಿಲ್ಲ. ಇದೇನು ಕರ್ಬೇವು ಹಾಕಿವಿ, ಹಿಂಡಿ ಅದು ಎಣ್ಣೆ ಹಾಕಿವಿ ಅಂತ ಅನ್ಕೊಂತ ಇದ್ರೆ ನಾವು ಉಪ್ಪಿನಕಾಯಿಗೆ ಎಣ್ಣೆ ಹಾಕಿ ವರ್ಷಾನುಗಟ್ಲೆ ಇಡ್ತೀವಲ್ರಿ, ಏನು ಆಗಂಗಿಲ್ಲ, ವಾಸನೆನೂ ಬರಂಗಿಲ್ಲ. ಹದಿನೈದು ಇಪ್ಪತ್ತು ದಿವಸ ಆರಾಮ್ಸರಿ ಇಟ್ಕೋಬೋದು. ಮತ್ತು ಜಾಸ್ತಿ ಮಾಡ್ಕೊಂಡ್ಬಿಟ್ಟು ಇಟ್ಕೋಕಿತ್ತ ರೀ, ಸ್ವಲ್ಪ ಸ್ವಲ್ಪ ಮಾಡ್ಕೋದು ಬೆಸ್ಟ್ ಅಲ್ಲ.
ಈಗ ಶೇಂಗಾ ಹಿಂಡಿ ಮಾಡೋದೈತಿ ನೋಡ್ರಿ. ನಮ್ಮ ತನಗ ಬಜ್ಜಿ ಬೇಕಂತ ಅನ್ನತಾಳು, ಆಕಿಗೆ ಹಿಟ್ಟ ಕಲ್ಸಿಡ ಅಂತ ಹೇಳಿದೀನಿ. ನಮ್ಮ ಮನೆಯವರು ಮಾರ್ಕೆಟ್ಗೆ ಹೋಗಿ ಬರೋಣಂತ. ಮನು ಸಜ್ಜಕ ಕೇಳಾಕತ್ತನಲ್ರಿ ಎರಡ್ ಮೂರ್ ದಿವ್ಸದಿಂದ, ಮತ್ತ ನಾಳೆ ಹೋಗೋದಾಗ್ಲಿಕ್ಕಂದ್ರ ಅಂತ ಹೇಳಿ ಇವತ್ತ ಹೋಗಿ ಬರೋಣ ನಡಿ, ಬೆಲ್ಲ ತೊಗೊಂಬರೋಣ, ಇವತ್ ಮಾಡ್ಲಿಕ್ಕಂದ್ರ ನಾಳೆ ಮಾಡಕ್ ಬರ್ತೈತಿ ಅಂತ ಹೇಳಿ ಅಂದಾರೆ. ಅದಕ್ಕಂತೇಳಿ ಈಗ ಅಂಗಡಿಗೆ ಹೋಗಿ ಬೆಲ್ಲ ತೊಗೊಂಬರ್ತೀನಿ ರೀ. ಬೆಲ್ಲ ಮತ್ತು ಸ್ವಲ್ಪ ತುಪ್ಪ ತೊಗೊಂಡ್ ಬರ್ತೀನಿ. ಅಷ್ಟ್ ತನಕ ನಮ್ಮ ತನು ಬಜ್ಜಿ ಹಿಟ್ಟು ಕಲಸಿ ಇಟ್ಟಾಳು, ಸಾಲ್ಟ್ ರುಬ್ಬಿ ಕೊಡ್ತೀನಿ. ಬಂದ್ ಕೂಡಲೇ ಬಜ್ಜಿ ಮಾಡ್ತೀನಿ. ಮತ್ತು ರೈಸ್ ಐತಿ, ಸಾಂಬಾರ ಮಾಡ್ಕೊಂಡ್ರೆ ಮಾಡ್ಕೊಂತೀನಿ, ಇಲ್ಲಾಂದ್ರೆ ಒಗ್ಗರಣೆ ಹಾಕ್ಬಿಡ್ತೀನಿ. ಹಾಂ, ಈಗ ಅಂಗಡಿಗೆ ಹೋಗಿ ಬರೋಣ ಹೇಳ್ರಿ. ಅಪ್ಪ ಎಲ್ಲ ಕಡೆ ಕಸ ಕಸ ಕಸ, ತಿನ್ನೋದು ಕಸ ಮಾಡೋದು. ಈಗ ಅಂಗಡಿಗೆ ಹೋಗಿ ಬಂದೆ ರೀ, ಬೆಲ್ಲ ತೊಗೊಂಬಂದೆ. ಮತ್ತೆ ಅಲ್ಲಿ ನೋಲ್
ತಿನ್ನಿಸಲಿ ವಲ್ಲನು.
ಹ್ಮ್ ಆಯ್ತು.
ಒಂದ್ ಮೂರ್ ಸಾಕು, ಮೂರ್ ಕೆ ಜಿ ಬೆಲ್ಲ ತಂದೀನಿ.
ತಿನ್ನ ತಿನ್ನ.
ಮತ್ತೆ ಇದು ಜಾಮೂನ ತುಪ್ಪ ಬೇಕಾಗಿದ್ರೆ ಮನು ಮತ್ತು ಸಜ್ಜಿಗ ತುಪ್ಪ ಮಾಡಿ ಹಾಕ್ಬೇಕಾಗಿತ್ರಿ ಬಾಣಂತಿಗೆ.
ಆಯ್ತು ಅವತ್ತಿನ.
ಅದಕ್ಕಂತೇಳಿ ಇದು ದಪ್ಪ ರವಾ ತಂದಿದ್ದೀನಿ, ಮತ್ತೆ ಬೆಲ್ಲ ಮತ್ತೆ ಕರಿಗಾಳು ತಂದೀನಿ. ಬೇಕಾಗ್ಯಾವ ಬೇಕಾಗ್ತದೆ.
इतनी बेइज्जती किसी की भी नहीं होना चाहिए।
ಹ್ಮ್ ಈಗ ನಮ್ಮ ತನು ಬಜ್ಜಿ ಮಾಡತ್ತಾಳು. ನಾನು ಹೇಳಿದ್ದೆ ಅಲ್ಲಿ ಹೋಗಂದಾಗ ಕಲಸಿಟ್ಟಿದ್ದೆ ಅಂತ ಹೇಳಿ ಕಲಸಿಡಾತಿಳ್ ತನು. ಅದ್ ನೋಡ್ರಿ ಗ್ಯಾಸ್ ಕಟ್ಟಿ ನೋಡ್ರಿ ಯಾವ ರೀತಿಯಾಗಿ ಕೊಡೋದು, ಯಾವ ಥರ ಆಗೈತಿ ಎಲ್ಲ ಕ್ಲೀನ್ ಮಾಡೋದು ಕೆಲಸ. ಬೆಲ್ಲ ಬೇಕಂತ ತನಗ ಅದ ಹ್ಮ್ ಆಕಿ ಸ್ವೀಟ್ ಚಟ್ನಿ ಮಾಡ್ಕೊಂಡು ತಿನ್ನಕಿರಿ ಅದನ್ನ ಹಚ್ಕೊಂಡು.
ನಾ ಬಿದ್ರ ನಾ ಬಡ್ಕೊಂಡ್ರ ಇನ್ನೊಂದ್ ನಾಲ್ಕು ಮ್ಯಾಗ ಬಾರ್ಸುದು, ಅದು ಬಿತ್ತಂದ್ರ ಬೀಳ್ತು.
ಒಂದು ಬಾರ್ಸಿನಪ್ಪ, ಯಾಕ ಹಿಂಗ್ ಮಾತಾಡ್ತೀರಿ ಮನ್ಸಿಗೆ ಹರ್ಟ್ ಆಗಂಗ?
ಗೊತ್ತೈತ?
ಅಮ್ಮ ನೋಡ್ ಬೆಲ್ಲ ಎಷ್ಟು ಭಾಳ
ಅವಾಗಕ್ಕೆ ನನ್ನ ಉಗುರ್ ಕಿತ್ತದಾಕ್ರ.
ಮತ್ ನಾ ಏನ್ ಮಾಡ್ಲಿ, ಅಕ್ಕಿ ಮಾಡ್ಯಾಳ ಅದನ್ನ ತಪ್ಪ. ಮತ್ ನಾ ಏನ್ ಮಾಡಕ ಅಡ್ಜಸ್ಟ್ಲಿಕ್ಕಿದ್ದಾಳ, ನಾ ಏನ್ ಮಾಡಕ.
ಎರಡೇ ಸತಿ.
ಎರಡು ಸತಿ ಉಗುರ್ ಕಿತ್ತಿ.
ಈಗ ಅನ್ನ ಒಗ್ಗರಣೆ ಎಷ್ಟು ಹಾಕ್ತಿದ್ರೆ ಎಲ್ಲ ಫಸ್ಟ್ ಕ್ಲೀನ್ ಮಾಡ್ಬಿಟ್ಟು ತನು ಹೋಗಿಟ್ಟ ಮೆಣಸಿನ್ಕಾಯಿ ನೋಡ್ರಿ ಎಷ್ಟು ಉದ್ದುದ್ದು. ಏ ಗಪ್ಪ ಮಾಡ್ಬಾರ್ದು ಮನು, ಇದು ಯಾವಾಗಲೂ ಸರಿಯಾಗಿ ಮಾಡ್ಬೇಕ.
ಅವ ನನ್ಗೇನು ಗೊತ್ತಿಲ್ವ, ನೀವೇ ಕಲಿಸ್ಕೊಡ್ರಿ.
ಹ್ಮ್ ಕಲಿಸ್ಕೊಡ್ತೀನಿ ನಾನು. ಹಂಗ ಆ ಸೇಟ್ ಆಗ್ಬಿಡ್ತೈತಿ ಇದು ಭಾಳ ಅಂದ್ರ.
ತಪ್ಪಾಯ್ತ್ರಿ, ನನಗೆ ವಿಡಿಯೋ ಮಾಡಕ್ ಬರಲ್ಲ, ನನಗೇನು ಬರಲ್ಲ.
ಏನಾರ ಅಂದ್ರೆ ಸಾಕು, ಇಷ್ಟ ಅಂದ್ರೆ ಸಾಕು, ಇಟ್ಟು ಸಿಟ್ಟು ಬರ್ತೈತಿ ನಮ್ಮ ಮನ್ಯಾಗ ಎಲ್ಲರಿಗೆ ಭಾಳ.
ಭಾಳ.
ನಾನು ನನಗೇನು ಬರಲ್ಲ ಅಂತ ಹೇಳಿ.
ಬಿಡಿ ನಿಮ್ಮೆಲ್ಲ.
ನೋಡಿ ಇದ್ರ ನನ್ ಬೆಲ್ಲ ಆ ಬೇಕಾದ್ರೆ ತೊಗೊಳೋದು, ಕವರ್ದಾಗ ಹಾಕಿ ಡಬ್ಬೆ ಹಾಕಿಡ್ತೀನಿ, ಆಮೇಲೆ ಪುಡಿ ಮಾಡಿ ಇಡ್ತೀನಿ. ಈಗ ಅನ್ನ ಒಗ್ಗರಣೆ ಹಾಕ್ಬಿಟ್ಟು ಊಟ ಮಾಡ್ತೀವ್ರಿ. ಈಗ ಅನ್ನ ಒಗ್ಗರಣೆ ಹಾಕಾಕತ್ತಿದ್ದೀನಿ ನೋಡ್ರಿ. ನಮ್ಮ ತನು ಇದ್ರೆ ಸ್ವೀಟ್ ಚಟ್ನಿ ಮಾಡ್ಕೊಳಕತ್ತಾಳು. ಅದು ಕ್ಯಾಬೇಜ್ ಪಕೋಡ ಸಂಗಟ ತಿನ್ನಾಕ ಟೇಸ್ಟ್ ಹತ್ತತ್ರಿ. ಅದಕ್ಕೆ ಸ್ವಲ್ಪ ಟೊಮೆಟೊ ಸಾಸ್ ಮತ್ತು ಹುಣ್ಸೆ ಹಣ್ಣಿಂದ ರಸ, ಬೆಲ್ಲ ಎಲ್ಲ ಹಾಕಿಬಿಟ್ಟು ಕುದಿಸ್ಬಿಟ್ಟು ಮಾಡ್ತಾರೆ. ಸ್ವಲ್ಪ ಬೆಳ್ಳುಳ್ಳಿ ಹಾಕಿಬಿಟ್ಟು ಅದು ಸಜ್ವಾನ್ ಚಟ್ನಿಗತ್ಲೆ ಸಾಸ್ಗತ್ಲೆ ಚಲೋ ಹತ್ತೈತಿ. ಅದನ್ನೇ ರೆಡಿ ಮಾಡಾಕತ್ತಾಳು. ನಾನು ಈ ಕಡೆ ಅನ್ನ ಅಷ್ಟು ಒಗ್ಗರಣೆ ಹಾಕ್ಬೇಕಂತ ಹಾಕಾಕತ್ತಿದ್ದೀನಿ. ಹಾಕಿಬಿಟ್ಟು ಊಟ ಮಾಡೋದ್ರಿ. ಹಾಗಾದ್ರೆ ನಮ್ಮ ಮನೆ ಎಷ್ಟು ಗ ಗಬಾಳ ಅನ್ಸಾಕತ್ತೈತಿ ದೂರಿಂದ ನೋಡಿಬಿಟ್ರೆ. ಅದನ್ನ ಸ್ವಲ್ಪ ಸ್ವಚ್ಛ ಮಾಡ್ಬೇಕಾಗೈತ್ರಿ.
ಅಡುಗೆ ಮನ್ಯಾಗ ಏನು ಮಾಡತ್ತಾರು?
ಡಾನ್ಸ್ ಮಾಡತ್ತೀವಿ.
ಡ್ಯಾನ್ಸ್ ಮಾಡತ್ತಾರು, ಬಜಿ ಮಾಡ್ಯಾರು. ನಾವು ಕುತ್ಕೊಂಡು ತಿಂತೀವು.
ತಿನ್ರಿ.
ನಾ ಮಾಡೀನಿ.
ತನು ಮಾಡ್ಯಾಳ.
ಯಾರು ಮಾಡ್ಯಾರು ಬಜಿ? ತನು ಮಾಡ್ಯಾಳು.
ನಿಮ್ಮಪ್ಪ ಹೆಂಗ್ ಹೇಳತ್ತನ್ ಗೊತ್ತ? ಕಾಗಿ ಕಾಗಿ ಕವ್ವ ಯಾರ್ ಬಂದಾರು? ಹೌದಿಲ್ಲ ಸರ್?
ಹಾಂ.
ಕಾಗಿ ಕಾಗಿ ಕವು ಅಂತ ಹಾಡು ಗೊತ್ತೈತೆ ನಿಮಗೆ?
ನೀವೇನು ಮಾಡತ್ತೀರಿ?
ಹೌದು. ಭಜನೆ ಭಜನೆ.
ಉಳ್ಳಾಗಡ್ಡಿ ಹುರಿಯಾತಾರು. ಅದ್ರಾಗ ಏನು ಹಾಕೋದು?
ಅನ್ನ ಒಗ್ಗರಣೆ ಹಾಕು.
ಅನ್ನ ಒಗ್ಗರ್ಣೆ ಮಾಡೋದು.
ಈಗ ಅಡ್ಗೆ ರೆಡಿ ಆಗೈತಿ ನೋಡ್ರಿ. ಅನ್ನ ಒಗ್ಗರಣೆ ರೆಡಿ ಆಗೈತಿ. ಮತ್ತು ಕ್ಯಾಬೇಜ್ ಪಕೋಡ, ನಮ್ಮ ತನು ಮಾಡಿದ್ದ ಸ್ವೀಟ್ ಚಟ್ನಿ ಅಂತೀವಿ ನಾವು, ಅದು ಸಜ್ವಾನ್ ಚಟ್ನಿಗತ್ಲೆ ಹತ್ತೈತ್ರಿ, ಅದನ್ನೂ ರೆಡಿ ಆಗೈತಿ. ಇನ್ನು ಎಲ್ಲರಿಗೂ ಹೆಚ್ಚಿ ಕೊಟ್ಬಿಟ್ಟು ಊಟ ಮಾಡೋದ್ರಿ. ನಮ್ಮ ಮನೆಯವ್ರಿಗಂತೂ ಅನ್ನ ಹಸ್ತೀನಂದ್ರೆ ಬ್ಯಾಡ ಅಂತ, ಫಸ್ಟಿಗೆ ಅವ್ನು ತಿಂದ್ಬಿಟ್ಟು ಆಮೇಲೆ ನಾ ಅನ್ನ ಉಣ್ತೀನಿ ಅಂತಂದರು.
ಈಗ ಮಸ್ತಾಗಿ ತನು ಮಾಡಿದ ಬಜ್ಜಿ ರೀ, ಅನ್ನ ಒಗ್ಗರಣೆ ಉಣ್ಣೋದಂತ. ಸ್ವಲ್ಪ ಯಾಕ ಒಂಚೂರು ಇನ್ನೊಂದ್ ಸ್ವಲ್ಪ ಹ್ಮ್, ಸಾಕು. ಏ ಇಡೀರಿ ಮತ್ತೆ ಇಡೀರಿ ಇಡೀರಿ. ಈಗ ಊಟ ಮಾಡ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋನು. ಇವತ್ತಿನ ವಿಡಿಯೋ ಹೆಂಗ್ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕ್ ಹೋಗ್ಬೇಡ್ರಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡ್ರಿ. ಇಷ್ಟೊಂದು ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯ ತುಂಬಾ ತುಂಬಾ ಧನ್ಯವಾದಗಳು. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವ್ರಿ, ಮತ್ತೆ ಸಿಗ್ತೀವ್ರಿ.